ಗೌರಿಹಳ್ಳಿ ಎಂಬ ಹಳ್ಳಿಯಲ್ಲಿ ರಾಮು ಎಂಬ ಕೃಷಿಕನೊಬ್ಬನಿದ್ದನು. ಅವನು ತನ್ನ ಹೆಂಡತಿ ಲಕ್ಷ್ಮೀಯೊಂದಿಗೆ ಒಂದು ಸಣ್ಣ ಗುಡಸಿನಲ್ಲಿ ವಾಸಿಸುತ್ತಿದ್ದನು. ಒಮ್ಮೆ ಹಳ್ಳಿಯಲ್ಲಿ ಭತ್ತದ ನಾಟಿ ನಡೆಯುತ್ತಿತ್ತು. ಎಲ್ಲರೂ ಬೆಳಗ್ಗೆ ಬೆಳಗ್ಗೆ ತಮ್ಮ ಹೊಲಗಳ ಕಡೆಗೆ ಹೋಗಲು ಪ್ರಾರಂಭಿಸಿದರು.
ನಾನು ಹೊಲಕ್ಕೆ ಹೋಗುತ್ತಿದ್ದೇನೆ. ನೀನು ಊಟವನ್ನು ಅಲ್ಲಿಗೆ ತೆಗೆದುಕೊಂಡು ಬಾ ಮತ್ತು ಜೊತೆಗೆ ಸ್ವಲ್ಪ ಮೊಸರು ಕೂಡ ತೆಗೆದುಕೊಂಡು ಬಾ.
ಸರಿ ರೀ, ನೀವು ಹೋಗಿ, ನಾನು ತೆಗೆದುಕೊಂಡು ಬರುತ್ತೇನೆ.
ರಾಮು ತನ್ನ ಹೊಲಕ್ಕೆ ತಲುಪುತ್ತಾನೆ. ಅವನು ಕೆಲಸ ಮಾಡುತ್ತಿರುವಾಗಲೇ ಹೊಲಗಳಲ್ಲಿ ಇಬ್ಬರು ಜನರು ಬರುತ್ತಾರೆ. ಅವರಲ್ಲಿ ಒಬ್ಬನು ಛತ್ರಿಯನ್ನು ಹಿಡಿದುಕೊಂಡು ನಡೆಯುತ್ತಿದ್ದನು. ಮುಖ್ಯಸ್ಥ ಅಮರಪ್ಪ ಮತ್ತು ಅವನ ಕೆಲಸದ ವ್ಯಕ್ತಿ ಚಂದ್ರು.
ಮಲಿಕ್ರೆ, ಇದು ರಾಮು. ಪ್ರತಿ ವರ್ಷ ಇದರ ಉತ್ತಮ ಬೆಳೆ ಬರುತ್ತದೆ. ನಾನು ಇವನಿಗೆ ಹೇಳುತ್ತೇನೆ, 8 ಚೀಲಗಳ ಧಾನ್ಯಕ್ಕಾಗಿ ಹೇಳೋಣ. ಬಡವನು 2 ಪೈಸೆ ಗಳಿಸಿದರೆ ನಮಗೆ ಸ್ವಲ್ಪ ಪುಣ್ಯ ಸಿಗಬಹುದು.
ಸರಿ ಚಂದ್ರು, ನೀನು ಹೋಗಿ ಇವನಿಗೆ ಹೇಳು.
ಅರೆಯೋ ರಾಮು, ಕೇಳು.
ಏನ್ ಸಂಗತಿ ಚಂದ್ರು ಅಣ್ಣ?
ಮುಖ್ಯಸ್ಥರು ನಿನ್ನನ್ನು ಭೇಟಿಯಾಗಬೇಕೆಂದಿದ್ದಾರೆ.
ನನ್ನನ್ನು ಭೇಟಿಯಾಗಬೇಕೆಂದಿದ್ದಾರೆ. ಆದರೆ ಯಾಕೆ?
ಅರೆ, ಅವರು ನಿನ್ನ ಬೆಳೆಯನ್ನು ಖರೀದಿಸಬೇಕೆಂದಿದ್ದಾರೆ. ಬಾ, ಈಗ ಬೇಗ ಬಾ.
ಬನ್ನಿ ರಾಮು, ಬನ್ನಿ. ಕೇಳಿದ್ದೇನೆ ನಿನ್ನ ಬೆಳೆ ತುಂಬಾ ಉತ್ತಮವಾಗುತ್ತದೆಯಂತೆ. ಈ ಬಾರಿಯ ಬೆಳೆಯನ್ನು ನಮಗೆ ಮಾರಬೇಕೆಂದಿದ್ದೀಯಾ? ಮಾರುಕಟ್ಟೆಗಿಂತಲೂ ಉತ್ತಮ ದರ ಕೊಡುತ್ತೇನೆ.
ಇದು ನಮಗೆ ಅದೃಷ್ಟದ ಸಂಗತಿ ಮಲಿಕರೆ.
ಆಗಲಿ ಸರಿ. ನಿನ್ನ ಬೆಲೆ ಸಿದ್ಧವಾದ ದಿನ ನಮಗೆ ಸುದ್ದಿ ಕಳುಹಿಸು. ನಾವು ನಮ್ಮ ಜನರನ್ನು ಕಳುಹಿಸುತ್ತೇವೆ. ಅವರು ನಿನ್ನ ಬೆಳೆಯನ್ನು ಕೊಯ್ಲುವಲ್ಲಿ ಸಹಾಯ ಮಾಡುತ್ತಾರೆ. ಆಮೇಲೆ ಹಣವನ್ನು ನಿನ್ನ ಮನೆಗೆ ಕಳುಹಿಸುತ್ತೇವೆ.
ಇದರ ನಂತರ ಮುಖ್ಯಸ್ಥ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮತ್ತು ರಾಮು ಮತ್ತೆ ತನ್ನ ಹೊಲದಲ್ಲಿ ಕೆಲಸ ಮಾಡಲು ಪ್ರಾರಂಭಿಸುತ್ತಾನೆ. ಅಷ್ಟರಲ್ಲಿ ಲಕ್ಷ್ಮಿ ಅಲ್ಲಿಗೆ ಊಟವನ್ನು ತೆಗೆದುಕೊಂಡು ಬರುತ್ತಾಳೆ.
ರೀ, ಕೇಳಿರಿ, ಬಂದು ಊಟ ಮಾಡಿ ಮತ್ತು ಮೊಸರು ಕೂಡ ತಂದಿದ್ದೇನೆ. ಇದು ತೆಗೆದುಕೊಳ್ಳಿ.
ಇದರ ನಂತರ ರಾಮು ಲಕ್ಷ್ಮಿಯ ಬಳಿ ತಲುಪುತ್ತಾನೆ.
ಕೊಡು ಲಕ್ಷ್ಮಿ, ತುಂಬಾ ಹಸಿವಾಗಿದೆ. ಲಕ್ಷ್ಮಿ, ಇಂದು ಹೊಲಗಳಲ್ಲಿ ಮುಖ್ಯಸ್ಥರು ಬಂದಿದ್ದರು. ತಿಳಿದಿದೆಯಾ ಅವರು ಹೇಳಿದ್ದು? ಈ ಬಾರಿ ಅವರು ನಮ್ಮ ಬೆಳೆಯನ್ನು ಖರೀದಿಸುತ್ತಾರೆ ಮತ್ತು ಮಾರುಕಟ್ಟೆಗಿಂತ ಉತ್ತಮ ದರ ಕೊಡುತ್ತಾರೆ.
ಏನು ಹೇಳಿದರು ಸ್ವಾಮಿ? ಇದು ತುಂಬಾ ಉತ್ತಮ ಸಂಗತಿ. ಇದೆಲ್ಲ ದೇವರ ಕೃಪೆಯಿಂದ ಆಯಿತು. ಅಯ್ಯೋ, ನಾನು ಹೇಳುತ್ತಿದ್ದೆಯಲ್ಲವೇ, ಒಂದು ದಿನ ಎಲ್ಲ ಸರಿಯಾಗುತ್ತದೆ.
ಹೌದು ಲಕ್ಷ್ಮಿ, ದೇವರ ಕೃಪೆ ಯಾವಾಗ್ಲೂ ನಮ್ಮ ಮೇಲೆ ಹೀಗೆ ಇರಲಿ.
ಆಮೇಲೆ ಇಬ್ಬರು ಜೊತೆಯಲ್ಲಿ ಕುಳಿತು ಹೊಲಗಳಲ್ಲಿಯೇ ಊಟ ಮಾಡುತ್ತಾರೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಕೆಲಸ ಮಾಡಿದ ನಂತರ ರಾಮು ಮನೆಗೆ ಬರುತ್ತಾನೆ.
ಲಕ್ಷ್ಮಿ, ತರಕಾರಿಗಳನ್ನು ಮಾರುಕಟ್ಟೆಯಲ್ಲಿ ಮಾರಿ ಬರುತ್ತೇನೆ, ಸರಿಯೇ?
ಕೇಳಿಸಿತು ಸ್ವಾಮಿ. ನೀವು ಸಮಯಕ್ಕೆ ಮನೆಗೆ ಬನ್ನಿ, ರಾತ್ರಿಯಾಗುವ ಮುನ್ನ.
ಮಾರುಕಟ್ಟೆಯಲ್ಲಿ ತರಕಾರಿಗಳನ್ನು ಮಾರಿದ ನಂತರ ರಾಮುಗೆ ವೃದ್ಧ ಮಹಿಳೆ ಕಾಣಿಸುತ್ತಾಳೆ. ಅವಳು ಮೀನುಗಳನ್ನು ಮಾರುತ್ತಿದ್ದರು.
ಮೀನುಗಳನ್ನು ಹೇಗೆ ಕೊಡುತ್ತೀರಿ ಅಮ್ಮ?
ಮಗನೇ ರಾಮು, ಭಗವಂತನ ಕೃಪೆಯಿಂದ ಇಂದು ನೀನು ನನ್ನ ಅಂಗಡಿಗೆ ಬಂದಿದ್ದೀಯ. ಈಗ ಸಂಜೆಯೂ ಆಗುತ್ತಿದೆ ಮತ್ತು ನನಗೆ ಮನೆಗೂ ಹೋಗಬೇಕು. ಒಂದು ಕೆಲಸ ಮಾಡು, 100 ರೂಪಾಯಿಗೆ ನೀನು ಈ ಎರಡು ಮೀನುಗಳನ್ನು ತೆಗೆದುಕೋ.
ಇದು ತೆಗೆದುಕೊಳ್ಳಿ ಅಮ್ಮ, 100 ರೂಪಾಯಿ. ಇಂದು ಲಕ್ಷ್ಮಿಗೆ ಹೇಳುತ್ತೇನೆ, ಸಂಜೆಗೆ ಮೀನಿನ ಸಾರು ಮಾಡಲು.
ಮನೆಗೆ ತಲುಪಿ ರಾಮು ಹೇಳಿದನು.
ಅರೆಯೋ ಲಕ್ಷ್ಮಿ, ಎಲ್ಲಿದ್ಯಾ? ಇದು ತೆಗೆದುಕೋ, ಮೀನು ತಂದಿದ್ದೇನೆ. ಇಂದು ಸಂಜೆಗೆ ಮೀನಿನ ಸಾರು ಮಾಡು. ಇವತ್ತಿನ ಮೀನು ತುಂಬಾ ಚೆನ್ನಾಗಿ ಇದೆ.
ಹೌದು ಸ್ವಾಮಿ, ಸರಿ. ನಾನು ಊಟ ಮಾಡಲು ಪ್ರಾರಂಭಿಸುತ್ತೇನೆ. ಅಷ್ಟರಲ್ಲಿ ನೀವು ಕೈ ಮುಖ ತೊಳೆದುಕೊಳ್ಳಿ.
ಸರಿ ಲಕ್ಷ್ಮಿ.
ಈ ರೀತಿ ಹಲವು ತಿಂಗಳುಗಳು ಕಳೆದವು ಮತ್ತು ರಾಮುನ ಹೊಲಗಳಲ್ಲಿ ಚಿನ್ನದಂತಹ ಬೆಳೆ ಬೆಳೆಯಿತು.
ಲಕ್ಷ್ಮಿ, ನಾನು ಹೊಲಕ್ಕೆ ಹೋಗುತ್ತಿದ್ದೇನೆ. ಮುಖ್ಯಸ್ಥರ ಜನರು ಹೊಲಕ್ಕೆ ಬರುತ್ತಾರೆ.
ರಾಮು ಹೊಲಕ್ಕೆ ಹೋದನು.
ಬಾ ರಾಮು, ಸಿದ್ಧನಾಗು ಈಗ. ತುಂಬಾ ಕೆಲಸ ಮಾಡಬೇಕು ಇಂದು.
ಅಷ್ಟರಲ್ಲಿ ಮುಖ್ಯಸ್ಥರ ಜನರು ಅಲ್ಲಿಗೆ ತಲುಪುತ್ತಾರೆ.
ಬನ್ನಿ, ಬೇಗ ಬೇಗ ಕೆಲಸಕ್ಕೆ. ಎಲ್ಲರಿಗೂ ಮಾಲೀಕರು ಹೇಳಿದ್ದಾರೆ. ಎಲ್ಲ ಬೆಳೆಗಳನ್ನು ಕೊಯ್ದು ರಾಮುನ ಮನೆಗೆ ತಲುಪಿಸಿ.
ಎಲ್ಲರೂ ಜೊತೆಯಾಗಿ ಬೆಳೆಯನ್ನು ಕೊಯ್ದರು ಮತ್ತು 8 ಚೀಲಗಳನ್ನು ಸಿದ್ಧಪಡಿಸಿದರು. ಅಷ್ಟರಲ್ಲಿ ಅಲ್ಲಿಗೆ ಲಕ್ಷ್ಮಿಯೂ ಬರುತ್ತಾಳೆ.
ಅರೆ, ಇದೇನು? ಇಷ್ಟು ಬೇಗ ಕೆಲಸವೂ ಆಯ್ತು.
ಇದರ ನಂತರ ಎಲ್ಲರೂ ಜೊತೆಯಾಗಿ ಚೀಲಗಳನ್ನು ರಾಮುನ ಮನೆಗೆ ತಲುಪಿಸಿದರು.
ಬಾ ರಾಮು, ಈಗ ನಾವು ಹೋಗುತ್ತೇವೆ. ನಾಳೆ ನಾವೆಲ್ಲ ಬಂದು ಈ ಚೀಲಗಳನ್ನು ಸೇಠನ ಮನೆಗೆ ತೆಗೆದುಕೊಂಡು ಹೋಗುತ್ತೇವೆ.
ಬನ್ನಿ, ಇಂದಿನ ಕೆಲಸ ಮುಗಿಯಿತು.
ಅವನು ಎಲ್ಲ ಚೀಲಗಳನ್ನು ಒಂದು ಕೋಣೆಯಲ್ಲಿ ಇಟ್ಟು ನಿದ್ರೆಗೆ ಹೋದನು. ಅಷ್ಟರಲ್ಲಿ ಮಧ್ಯರಾತ್ರಿಯಲ್ಲಿ ರಾಮನ ಮನೆಯ ಹೊರಗೆ ಕೆಲವು ಕಳ್ಳರು ಬರುತ್ತಾರೆ.
ನನ್ನ ಮಾತನ್ನು ಗಮನದಿಂದ ಕೇಳು. ನಾವು ಪೂರ್ತಿ ಕೆಲಸ ಮಾಡಿ ಮರಳಬೇಕು. ಖಾಲಿ ಕೈಯಲ್ಲಿ ಮರಳಿದರೆ ಸರದಾರ ನಮ್ಮನ್ನು ಬಿಡುವುದಿಲ್ಲ.
ಆ ಕಳ್ಳರು ನಿಧಾನವಾಗಿ ರಾಮುನ ಮನೆಯಿಂದ ಎಲ್ಲ ಚೀಲಗಳನ್ನು ಕದ್ದುಕೊಂಡು ಹೋದರು. ಮರುದಿನ ಬೆಳಗ್ಗೆ ಲಕ್ಷ್ಮಿ ಧಾನ್ಯಗಳನ್ನು ನೋಡಲು ಹೋದಾಗ ಕಳ್ಳತನವಾಗಿರದು ನೋಡಿ ಲಕ್ಷ್ಮಿ ಆತಂಕದಿಂದ ರಾಮು ಬಳಿ ಬರುತ್ತಾಳೆ.
ರೀ, ಬೇಗ ಎದ್ದೇಳಿ, ಬೇಗ ಎದ್ದೇಳಿ, ನೋಡಿ ಏನಾಯ್ತು.
ಅರೇ ಲಕ್ಷ್ಮಿ, ಏನಾಯ್ತು? ಏನಾಯ್ತು? ನೀನಿಷ್ಟು ಜೋರಾಗಿ ಕಿರುಚ್ತಿರೋದು?
ಮನೆಯಿಂದ ಎಲ್ಲ ಧಾನ್ಯಗಳ ಚೀಲಗಳು ಕಳ್ಳತನ ಆಗಿದೆ.
ಏನು? ಹೇಗ್ ಸಾಧ್ಯ?
ಎದ್ದು ನೀವೇ ನೋಡಿ.
ಹೇ ಭಗವಂತ, ಹೇಗೆ ಆಯಿತು ಇದು? ಏನಾಯಿತು ನನ್ನೊಂದಿಗೆ? ಹೇ ದೇವರೇ, ನಾನು ಎಂದೂ ಯಾರರ ಕೆಟ್ಟದ್ದು ಬಯಸಲಿಲ್ಲ. ಈಗ ಇದೆಲ್ಲ ನನ್ನೊಂದಿಗೆಯೇ ಯಾಕೆ?
ಚಿಂತಿತನಾಗಿ ರಾಮು ಮನೆಯ ಹೊರಗೆ ಕುಳಿತನು. ಅಷ್ಟರಲ್ಲಿ ಅಲ್ಲಿಗೆ ಚಂದ್ರು ಬಂದನು.
ಅರೆ ರಾಮು, ಚೀಲಗಳು ಸಿದ್ಧವಿವೆಯೇ?
ನಿನ್ನೆ ರಾತ್ರಿಯೇ ನನ್ನ ಮನೆಯಿಂದ ಎಲ್ಲ ಚೀಲಗಳು ಕಳ್ಳತನ ಆಗಿದೆ.
<laughs> ಇದು ಏನು ಹೇಳುತ್ತಿರುವೆ ರಾಮು? ಇಲ್ಲವಾದರೆ ಮುಖ್ಯಸ್ಥರು ಕೋಪಗೊಳ್ಳಬಹುದು. ನೀನು ಅವರ ಕೋಪವನ್ನು ತಿಳಿದಿದ್ದೀಯಾ? ಆದರೂ ಅವರೊಂದಿಗೆ ಮಾತನಾಡಬೇಕು. ಬಾ, ಈಗ ನನ್ನೊಂದಿಗೆ.
ರಾಮು ಚಂದ್ರುನೊಂದಿಗೆ ಅಮರಪ್ಪನ ಮನೆಗೆ ಹೋದನು.
ಏನಾಯಿತು ರಾಮು? ನೀವು ಇಲ್ಲಿ ಖಾಲಿ ಕೈಯಲ್ಲಿ ಯಾಕೆ ಬರುತ್ತಿದ್ದೀರಿ?
ಮುಖ್ಯಸ್ಥರೇ, ನಿನ್ನೆ ನನ್ನ ಮನೆಯಿಂದ ಎಲ್ಲ ಚೀಲಗಳು ಕಳ್ಳತನ ಆಗಿದೆ. ಬೆಳಗ್ಗೆ ನಾವು ನೋಡಿದಾಗ ಧಾನ್ಯದ ಎಲ್ಲ ಚೀಲಗಳು ಕಾಣೆಯಾಗಿದ್ದವು.
ಇದು ಏನು ಹಾಸ್ಯ ರಾಮು? ನೀನು ಬೇರೆಯವರಿಗೆ ಕಳುಹಿಸಿ ನನ್ನ ಬಳಿ ಬಂದು ಸುಳ್ಳು ಹೇಳುತ್ತಿರುವೆಯಾ?
ಇಲ್ಲ ಇಲ್ಲ ಮುಖ್ಯಸ್ಥರೇ, ಒಂದೇ ಹಳ್ಳಿಯಲ್ಲಿ ವಾಸಿಸಬೇಕು. ನಾವು ಎಲ್ಲರನ್ನು ಸುಳ್ಳು ಹೇಳಿ ಎಷ್ಟು ದಿನ ಉಳಿಯಬಲ್ಲೆ?
ಸರಿ, ಆದರೆ ನನಗೆ ತಿಳಿದರೆ ನೀನು ಬೇರೆಯವರಿಗೆ ಮಾರಿದ್ದರೆ ಆಗ ನೋಡು ನಾನು ನಿನ್ನೊಂದಿಗೆ ಏನು ಮಾಡುತ್ತೇನೆ.
ಕೆಲವು ದಿನಗಳವರೆಗೆ ರಾಮು ಮತ್ತು ಲಕ್ಷ್ಮಿ ತುಂಬಾ ಉದಾಸರಾಗಿದ್ದರು. ತರಕಾರಿಗಳನ್ನು ಮಾರಿ ಮನೆಯಲ್ಲಿ ಹಣ ಬರುತ್ತದೋ ರಾಮು ಅವುಗಳನ್ನು ತುಂಬಾ ಸಂಭಾಳಿಸಿ ಖರ್ಚು ಮಾಡುತ್ತಿದ್ದನು. ಒಂದು ದಿನ ರಾಮು ಊಟಕ್ಕೆ ಕುಳಿತನು ಮತ್ತು ಲಕ್ಷ್ಮಿಯು ಅವನ ಬಳಿಯೇ ಕುಳಿತಿದ್ದಳು.
ಎಷ್ಟು ದಿನಗಳಾದವು ನಮಗೆ ಈ ರೀತಿ ತರಕಾರಿಗಳನ್ನು ಮಾರಿ ಜೀವನ ಮಾಡೋದು. ಆದರೂ ನಮ್ಮ ಮನೆ ಜೀವನ ಕೇವಲ ತರಕಾರಿಗಳನ್ನು ಮಾರಿ ನಮ್ಮ ಜೀವನ ಆಗಲಾರದು. ಮೊದಲು ನಾವು ಧಾನ್ಯ ಮಾರಿ ನಮ್ಮ ಜೀವನ ಮಾಡುತ್ತಿದ್ದೆವು. ಅದರಿಂದ ವರ್ಷ ಪೂರ್ತಿ ನಮ್ಮ ಖರ್ಚು ಆಗುತ್ತಿತ್ತು. ಆದರೆ ಈಗ ನಮಗೆ ಮುಂದಿನ ಬೆಳೆ ಪಕ್ವವಾಗುವವರೆಗೆ ಎದುರು ನೋಡಬೇಕು. ನೀವು ಹೇಳಿ, ನಾ ಹೇಗೆ ಮನೆ ನಡೆಸಲಿ?
ನನಗೆ ಗೊತ್ತು, ಆದ್ರೆ ನಾನೇನ್ ಮಾಡ್ಲಿ? ನನಗೇನೂ ಅರ್ಥವಾಗ್ತಿಲ್ಲ.
ರಾಮು ತಟ್ಟೆಯಲ್ಲಿ ಇಟ್ಟ ಉಪ್ಪಿನಕಾಯಿಯನ್ನು ರೊಟ್ಟಿಯೊಂದಿಗೆ ತಿನ್ನುತ್ತಾನೆ.
ಅರೆ ಲಕ್ಷ್ಮಿ, ಈ ಉಪ್ಪಿನಕಾಯಿ ಎಲ್ಲಿಂದ ತಂದೆ?
ಈ ಉಪ್ಪಿನಕಾಯಿ ನಾನು ಮನೆಯಲ್ಲಿ ಮಾಡಿದ್ದೇನೆ.
ಅರೆ ವಾ ಲಕ್ಷ್ಮಿ, ಈ ಉಪ್ಪಿನಕಾಯಿಯೇ ನಮ್ಮ ಸಮಸ್ಯೆಯ ಸಮಾಧಾನವಾಗಿದೆ. ನನ್ನ ಮಾತನ್ನು ಗಮನದಿಂದ ಕೇಳು. ನೀನು ಉಪ್ಪಿನಕಾಯಿ ಮಾಡು ಮತ್ತು ನಾನು ಜನರ ಮನೆ ಮನೆಗೆ ಹೋಗಿ ಉಪ್ಪಿನಕಾಯಿ ಮಾರುತ್ತೇನೆ. ಮೊದಲು ನಾವು ಜನರಿಗೆ ಉಪ್ಪಿನಕಾಯಿಯ ರುಚಿ ತಿನ್ನಿಸುತ್ತೇವೆ. ಅವರಿಗೆ ಇಷ್ಟವಾದರೆ ಅವರು ಖಂಡಿತ ಖರೀದಿಸುತ್ತಾರೆ.
ಮರುದಿನದಿಂದ ಲಕ್ಷ್ಮಿ ಉಪ್ಪಿನಕಾಯಿ ಮಾಡಲು ಪ್ರಾರಂಭಿಸಿದರು ಮತ್ತು ಎಲ್ಲವನ್ನು ಡಬ್ಬಿಗಳಲ್ಲಿ ಪ್ಯಾಕ್ ಮಾಡಿದಳು ಮತ್ತು ರಾಮು ಉಪ್ಪಿನಕಾಯಿಯನ್ನು ಗಾಡಿ ಮೇಲೆ ಇಟ್ಟು ಹೊರಟನು.
ಮನೆಯಲ್ಲಿ ಯಾರಾದರೂ ಇದ್ದೀರಾ ಅಕ್ಕ?
ಅರೆ ರಾಮು ಅಣ್ಣ, ನೀವು ಬೆಳಗ್ಗೆ ಬೆಳಗ್ಗೆ ಇಲ್ಲಿಗೆ ಹೇಗೆ ಬಂದಿರಿ?
ಉಪ್ಪಿನಕಾಯಿ ಮಾರುವ ಕೆಲಸ ಪ್ರಾರಂಭಿಸಿದ್ದೇನಕ್ಕ. ಅದಕ್ಕೆ ಮನೆ ಮನೆಗೆ ಹೋಗಿ ಉಪ್ಪಿನಕಾಯಿ ಮಾರುತ್ತಿದ್ದೇನೆ. ಒಂದು ಡಬ್ಬಿಗೆ 100 ರೂಪಾಯಿ ಮಾತ್ರ.
ಆ ಮಹಿಳೆ ಉಪ್ಪಿನಕಾಯಿ ರುಚಿ ನೋಡಿದಳು. ಆಗ ಅದು ಅವಳಿಗೆ ತುಂಬಾ ಇಷ್ಟವಾಯಿತು.
ನಿಜವಾಗಿ ರಾಮು ಅಣ್ಣ, ಈ ಉಪ್ಪಿನಕಾಯಿ ತುಂಬಾ ರುಚಿಕರವಾಗಿದೆ. ನನಗೆ ಒಂದು ಡಬ್ಬಿ ಕೊಡಿ. ಇದು ತೆಗೆದುಕೊಳ್ಳಿ ಅಣ್ಣ, ನಿಮ್ಮ 100 ರೂಪಾಯಿ.
ಹೋಗುತ್ತೇನೆ ಅಕ್ಕ.
ಹಣ ತೆಗೆದುಕೊಂಡು ರಾಮು ಮುಂದೆ ಹೋದನು.
ಅರೆ ರಾಮು, ನೀನೆಲ್ಲಿಗೆ? ಹೇಗಿದ್ಯಾ? ಆ ಕಳ್ಳತನದ ಬಗ್ಗೆ ಕೇಳಿ ತುಂಬಾ ಬೇಸರವಾಯ್ತಣ್ಣ. ಈಗ ಏನು ಮಾಡಬಹುದು?
ಸರಿ, ಹೋಗ್ಲಿ ಬಿಡು ಅಣ್ಣ. ಈಗ ನೀನು ಉಪ್ಪಿನಕಾಯಿ ಖರೀದಿಸ್ತೀಯಾ?
ಹೌದು, ಯಾಕೆ?
ನಾನು ಉಪ್ಪಿನಕಾಯಿ ಮಾರಲು ಪ್ರಾರಂಭಿಸಿದ್ದೇನೆ.
ಅರೆ ವಾ ರಾಮು, ಯಾರ್ ಮಾರಿದ್ದಿದು?
ಲಕ್ಷ್ಮಿ ಮಾಡಿದ್ದು. ಹೇಳು, ತುಂಬಾ ಉತ್ತಮ ಉಪ್ಪಿನಕಾಯಿ ಮಾಡುತ್ತಾಳೆಂದು. ಹೇಳು ಅಣ್ಣ, ಖರೀದಿಸ್ತೀಯಾ?
ಹೌದಣ್ಣ, ಒಂದ್ ಕೆಲ್ಸ ಮಾಡು. ನನಗೆ ಎರಡು ಡಬ್ಬಿ ಕೊಡು, ಬೇರೆಯವರಿಂದಲೂ ಖರೀದಿಸ್ತೇನೆ. ಯಾಕೆ ನಿನ್ನಿಂದಲಿಂದಲೇ ಖರೀದಿಸಬಾರ್ದು?
ಅಣ್ಣ, ಎರಡು ಡಬ್ಬಿಗೆ 200 ರೂಪಾಯಿ ಆಯ್ತು.
ಆಯ್ತಣ್ಣ, ಇದು ತೆಗೆದುಕೋ.
ಅವನಿಗೆ ಎರಡು ಡಬ್ಬಿ ಕೊಟ್ಟು ರಾಮು ಮುಂದೆ ಹೋದನು. ಪೂರ್ತಿ ದಿನ ರಾಮು ಗಾಡಿಯಲ್ಲಿ ಉಪ್ಪಿನಕಾಯಿ ಮಾರಿದನು.
ಲಕ್ಷ್ಮಿ, ಅರೇ ಓ ಲಕ್ಷ್ಮಿ, ಎಲ್ಲಿದ್ದೀಯಾ ಅದೃಷ್ಟಶಾಲಿಯೇ? ಸ್ವಲ್ಪ ಇಲ್ಲಿಗೆ ಬಾ.
ಏನಾಯ್ತು ಸ್ವಾಮಿ, ಉಪ್ಪಿನಕಾಯಿ ಮಾರಾಯ್ತೋ ಇಲ್ವೋ?
ಅರೇ ಲಕ್ಷ್ಮಿ, ನಮ್ದು ಅದೃಷ್ಟ, ಎಲ್ಲ ಮಾರಾಯ್ತು. ಒಂದು ಡಬ್ಬ ಕೂಡ ಮರಳಲಿಲ್ಲ.
ನೀವು ನಿಜ ಹೇಳುತ್ತಿದ್ದೀರಾ? ಇದು ತುಂಬಾ ಉತ್ತಮ ಸಂಗತಿ.
ಈಗ ನೀನು ಹೀಗೆಯೇ ಉಪ್ಪಿನಕಾಯಿ ಮಾಡುತ್ತಿರು ಮತ್ತು ನಾನು ಮನೆ ಮನೆಗೆ ಹೋಗಿ ಮಾರುತ್ತಿರುತ್ತೇನೆ.
ಹೌದು ಸ್ವಾಮಿ, ನೀವು ಸರಿ ಹೇಳುತ್ತಿದ್ದೀರಿ. ನಾನು ಹೇಳುತ್ತೇನೆ, ನೀವು ಬೇರೆ ಹಳ್ಳಿಗಳಲ್ಲಿ ಕೂಡ ಉಪ್ಪಿನಕಾಯಿ ಮಾರಿ. ನೀವು ಎಷ್ಟು ಹೆಚ್ಚು ಉಪ್ಪಿನಕಾಯಿ ಮಾರುತ್ತೀರೋ ಅಷ್ಟು ನಮ್ಮ ಲಾಭವಲ್ಲವೇ?
ಸರಿ ಹೇಳಿದೆ, ನಾನು ಹಾಗೆ ಮಾಡುತ್ತೇನೆ. ಈಗ ನಾಳೆಯಿಂದನೇಯಿಂದ ನೀನು ಇನ್ನೂ ಹೆಚ್ಚು ಉಪ್ಪಿನಕಾಯಿ ಮಾಡು.
ಹೌದು ಸ್ವಾಮಿ, ನೀವು ಒಂದು ವಾರ ನಿಲ್ಲಿ. ಒಂದು ವಾರದಲ್ಲಿ ತುಂಬಾ ಉಪ್ಪಿನಕಾಯಿ ಮಾಡಿ ಸಿದ್ಧಪಡಿಸುತ್ತೇನೆ. ನಂತರ ನೀವು ಮಾರಲು ಹೋಗಿ, ಏಕೆಂದರೆ ಉಪ್ಪಿನಕಾಯಿ ಮಾಡಲು ಸಮಯ ತೆಗೆದುಕೊಳ್ಳುತ್ತದೆಯಲ್ಲವೇ?
ಲಕ್ಷ್ಮಿ ಉಪ್ಪಿನಕಾಯಿ ಮಾಡಲು ಪ್ರಾರಂಭಿಸಿದಳು ಮತ್ತು ರಾಮು ಮಾರುಕಟ್ಟೆಯಲ್ಲಿ ತರಕಾರಿಗಳನ್ನು ಮಾರುತ್ತಿದ್ದನು. ಕೆಲವು ದಿನಗಳಲ್ಲಿ ಉಪ್ಪಿನಕಾಯಿ ಸಿದ್ಧವಾಯಿತು ಮತ್ತು ರಾಮು ಮತ್ತೆ ಅವುಗಳನ್ನು ಮಾರಲು ಪ್ರಾರಂಭಿಸಿದನು. ಈಗ ರಾಮು ದೂರ ದೂರದ ಹಳ್ಳಿಗಳಿಗೆ ಹೋಗಿ ಉಪ್ಪಿನಕಾಯಿ ಮಾರುತ್ತಿದ್ದನು. ಈಗ ನಿಧಾನವಾಗಿ ಲಕ್ಷ್ಮಿಯ ಮಾಡಿದ ಉಪ್ಪಿನಕಾಯಿ ಎಲ್ಲ ಕಡೆ ಜನಪ್ರಿಯವಾಯಿತು. ಈಗ ರಾಮು ತನ್ನ ಉಪ್ಪಿನಕಾಯಿಯ ಅಂಗಡಿಯನ್ನು ತೆರೆದನು. ಈಗ ಯಾರಿಗಾದರೂ ಉಪ್ಪಿನಕಾಯಿ ಖರೀದಿಸಬೇಕಿದ್ದರೆ ಅವರು ರಾಮುನ ಅಂಗಡಿಗೆಯೇ ಹೋಗುತ್ತಿದ್ದರು. ಒಂದು ದಿನ ಅಲ್ಲಿಂದ ಹಾದು ಹೋಗುತ್ತಾ ಮುಖ್ಯಸ್ಥನ ದೃಷ್ಟಿ ರಾಮುನ ಅಂಗಡಿಯ ಮೇಲೆ ಬಿತ್ತು.
ಏನ್ ಸಂಗತಿ ರಾಮು? ನೀನು ನಿನ್ನ ಅಂಗಡಿ ತೆರೆದೆ. ಸ್ವಲ್ಪ ನಿನ್ನ ಉಪ್ಪಿನಕಾಯಿ ರುಚಿ ತೋರಿಸು. ನಾನು ಕೇಳಿದ್ದೇನೆ, ನಿನ್ನ ಉಪ್ಪಿನಕಾಯಿ ಜನರಿಗೆ ತುಂಬಾ ಇಷ್ಟವಾಗುತ್ತಿದೆಯಂತೆ.
ಇದು ಎಲ್ಲರ ಪ್ರೀತಿ ಮುಖ್ಯಸ್ಥರೇ. ಇದು ತೆಗೆದುಕೊಳ್ಳಿ, ನೀವು ಕೂಡ ರುಚಿ ನೋಡಿ.
ಅರೆ ವಾ ರಾಮು, ಇದು ತುಂಬಾ ಉತ್ತಮ ಉಪ್ಪಿನಕಾಯಿ. ನನ್ನ ಮನೆಗೆ 30 ಕಿಲೋ ಉಪ್ಪಿನಕಾಯಿ ಕಳುಹಿಸು. ನಾನು ನನ್ನ ಜನರನ್ನು ನಿನ್ನ ಮನೆಗೆ ಕಳುಹಿಸುತ್ತೇನೆ. ಅವರು ಹೋಗಿ ಉಪ್ಪಿನಕಾಯಿ ತೆಗೆದುಕೊಂಡು ಬರುತ್ತಾರೆ ಮತ್ತು ನಿನ್ನ ಹಣವನ್ನು ಕೂಡ ಕೊಡುತ್ತಾರೆ.
ತುಂಬಾ ಸಂತೋಷ ಮುಖ್ಯಸ್ಥರೇ.
ಕೆಲವು ದಿನಗಳು ಹೀಗೆಯೇ ಕಳೆದವು. ಒಂದು ರಾತ್ರಿ ರಾಮು ಮತ್ತು ಲಕ್ಷ್ಮಿ ಮುಖ್ಯಸ್ಥನ ಜನರ ಎದುರು ನೋಡುತ್ತಿದ್ದರು.
ಅಯ್ಯೋ, ನನಗೆ ತೋರುತ್ತದೆ ಇಂದು ಯಾರೂ ಬರುವುದಿಲ್ಲ. ನಾವು ಹೋಗಿ ಮಲಗೋಣ.
ನೀನ್ ಸರಿ ಹೇಳ್ತಿರುವೆ ಲಕ್ಷ್ಮಿ, ನಾವು ಹೋಗಿ ಮಲಗೋಣ.
ಆಮೇಲೆ ಇಬ್ಬರು ನಿದ್ರೆ ಮಾಡಿದರು. ಮರುದಿನ ರಾಮು ಮತ್ತು ಲಕ್ಷ್ಮಿ ಎದ್ದಾಗ ಮನೆಯಲ್ಲಿ ಮತ್ತೆ ಕಳ್ಳತನ ಆಗಿತ್ತು. ಈ ಬಾರಿ ಉಪ್ಪಿನಕಾಯಿಯ ಕಳ್ಳತನ ಆಯಿತು.
ರೀ, ಮನೆಯಲ್ಲಿ ಮತ್ತೆ ಕಳ್ಳತನ ಆಗಿದೆ. ಯಾರೋ ನಮ್ಮಿಟ್ಟ ಎಲ್ಲ ಉಪ್ಪಿನಕಾಯಿ ಕದ್ದುಕೊಂಡಿದ್ದಾರೆ.
ರಾಮು ಬೇಗ ಎದ್ದು ಅಲ್ಲಿಗೆ ಹೋದನು. ಇದೆಲ್ಲ ನೋಡಿ ರಾಮು ತುಂಬಾ ನಿರಾಶನಾದನು.
ಹೇ ಭಗವಂತ, ಇದು ಏನಾಯಿತು ಲಕ್ಷ್ಮಿ? ನಾನು ಮುಖ್ಯಸ್ಥರಿಗೆ ಮಾತನಾಡ್ತೇನೆ. ಎಲ್ಲಾದ್ರೂ ಬೇರೆಯಿಂದ ಅವರಿಗೆ ತಿಳಿದ್ರೆ ಕೋಪ ಮಾಡ್ತಾರೆ.
ರಾಮು ಮುಖ್ಯಸ್ಥನ ಮನೆಗೆ ಹೋದನು.
ಮುಖ್ಯಸ್ಥರೇ, ಈ ಬಾರಿ ಮತ್ತೆ ನಾವು ನಿಮಗಾಗಿ ಸಿದ್ಧಪಡಿಸಿದ ಉಪ್ಪಿನಕಾಯಿ ಕಳ್ಳತನ ಆಗಿದೆ.
ಏನು? ಇದು ಯಾವಾಗಲೂ ನನ್ನೊಂದಿಗೆಯೇ ಏಕೆ ಆಗುತ್ತದೆ? ನಾನು ಯಾವಾಗಲೂ ನಿನ್ನಿಂದ ಏನಾದರೂ ಕೇಳಿದರೆ ಅದು ನಿನ್ನ ಮನೆಯಿಂದ ಏಕೆ ಕದ್ದು ಹೋಗುತ್ತದೆ?
ನೀವೇ ನೋಡಿ ಮುಖ್ಯಸ್ಥರೇ, ನೀವೇ ಯೋಚಿಸಿ ನೋಡಿ. ನಾನು ನಿಮ್ಮೊಂದಿಗೆ ದ್ವೇಷ ಏಕೆ ತೆಗೆದುಕೊಳ್ಳುತ್ತೇನೆ? ನೀವು ಚಿಂತೆ ಮಾಡಬೇಡಿ. ನಾನು ಮತ್ತೆ ನಿಮಗಾಗಿ 30 ಕಿಲೋ ಉಪ್ಪಿನಕಾಯಿ ಸಿದ್ಧಪಡಿಸುತ್ತೇನೆ.
ಸರಿ, ಆದರೆ ಈ ಬಾರಿ ಏನಾದರೂ ಆದರೆ ಸುಮ್ಮನೆ ಇರುವುದಿಲ್ಲ.
ರಾಮು ತನ್ನ ಮನೆಗೆ ಹೋದನು ಮತ್ತು ಚಿಂತೆಯಲ್ಲಿ ಮುಳುಗಿದನು. ಈ ಬಾರಿ ರಾಮು ತುಂಬಾ ಡಬ್ಬಿಗಳನ್ನು ಒಟ್ಟಿಗೆ ಇಟ್ಟು ನಿದ್ರೆಗೆ ಹೋದನು. ರಾತ್ರಿ ಕಿರುಚುವ ಶಬ್ದ ಬಂತು.
ಅರೆ, ಇದೇನ್ ಮಾರಿದೆ? ಯಾರೋ ಬೀಳಿಸಿದ್ರು ನಮ್ಮನ್ನು. ನೀರು! ಅರೆ, ಯಾರಾದ್ರೂ ನೀರ್ ಕೊಡಿ ನಮ್ಗೆ, ನನ್ನ ಕಣ್ಣುಗಳು ಸುಡುತ್ತಿವೆ.
ರಾಮು ಹೋಗಿ ನೋಡಿದನು. ಅಲ್ಲಿ ಅವನು ಉಪ್ಪಿನಕಾಯಿಯ ಡಬ್ಬಿಗಳನ್ನು ಇಟ್ಟಿದ್ದನು. ಆಗ ಎಲ್ಲ ಕಳ್ಳರು ನೋವಿನಿಂದ ಕಿರುಚುತ್ತಿದ್ದರು.
ನೀರು ಕೊಡಿ, ಯಾರಾದ್ರೂ ನೀರು ಕೊಡಿ ನಮಗೆ, ನನ್ನ ಕಣ್ಣುಗಳು ಸುಡುತ್ತಿವೆ.
ಈಗ ಬುದ್ಧಿ ಬಂತ ನಿಮ್ಗೆ? ಜನಗಳ ಮನೆಯಲ್ಲಿ ಕಳ್ಳತನ ಮಾಡುವ ಅಭ್ಯಾಸವೇ ಆಗಿತ್ತು. ಏನ್ ಸಿಗುತ್ತಿತ್ತು ನಿಮ್ಗೆಲ್ಲ?
ಇದೆಲ್ಲ ನಾವು ನಮ್ಮ ಇಚ್ಛೆಯಿಂದ ಮಾಡುತ್ತಿಲ್ಲ. ಇದೆಲ್ಲ ನಾವು ಚಂದ್ರುನ ಹೇಳಿಕೆಯ ಮೇಲೆ ಮಾಡಿದ್ದು.
ಏನ್ ಹೇಳ್ದೆ ನೀನು? ಚಂದ್ರು? ಅರೆ, ಅವನಿಗೆ ಏನ್ ಅಗತ್ಯ ಬಿತ್ತು?
ಅದು ನನಗೆ ಗೊತ್ತಿಲ್ಲ. ನಮ್ಮನ್ನು ಕ್ಷಮಿಸಿ, ಪೊಲೀಸನ್ನು ಕರೀಬೇಡಿ.
ಸರಿ, ನಾನು ಪೊಲೀಸನ್ನು ಕರೆಯೋದಿಲ್ಲ. ಆದರೆ ನನ್ನ ಒಂದು ಷರತ್ತು ಇದೆ.
ನೀವು ಹಳ್ಳಿಯಲ್ಲಿ ಮತ್ತೆ ಕಳ್ಳತನ ಮಾಡಿದರೆ ನಾನು ಚಂದ್ರುನಿಂದ ಸಾಕ್ಷ್ಯ ಕೊಡಿಸಿ ನಿಮ್ಮೆಲ್ಲರನ್ನು ಜೈಲಿಗೆ ಹಾಕಿಸುತ್ತೇನೆ.
ಕಳ್ಳತನ ಮಾಡುವುದಿಲ್ಲ ರಾಮು ಅಣ್ಣ, ನಮ್ಮನ್ನು ಕ್ಷಮಿಸಿ.
ಆಮೇಲೆ ಎಲ್ಲ ಕಳ್ಳರು ಹೋದರು. ಮರುದಿನ ರಾಮು ಮುಖ್ಯಸ್ಥರ ಮನೆಗೆ ಹೋಗಿ ರಾತ್ರಿಯ ಎಲ್ಲ ಕಥೆಯನ್ನು ಹೇಳಿದನು.
ಮುಖ್ಯಸ್ಥರೇ, ಈ ಎಲ್ಲ ಕಳ್ಳತನಗಳನ್ನು ಚಂದ್ರು ಮಾಡಿಸಿದ್ದು.
ನೀನು ಇಷ್ಟು ನಂಬಿಕೆಯಿಂದ ಹೇಗೆ ಹೇರುತ್ತೀಯಾ ಇದೆಲ್ಲ ಚಂದ್ರುನ ಕೆಲಸವೆಂದು?
ನಿನ್ನೆ ರಾತ್ರಿ ನಾನು ಕಳ್ಳರನ್ನು ಹಿಡಿಯಲು ಒಂದು ಬಲೆ ಹಾಕಿದ್ದೆ. ಎಲ್ಲ ಉಪ್ಪಿನಕಾಯಿಯನ್ನು ಒಂದು ಕೋಣೆಯಲ್ಲಿ ಇಟ್ಟು ಬಾಗಿಲು ಮುಚ್ಚಿದ್ದೆ ಮತ್ತು ಬಾಗಿಲಿನ ಮೇಲೆ ಮೆಣಸಿನ ಪುಡಿ ಇಟ್ಟಿದ್ದೆ. ಕಳ್ಳರು ಬಾಗಿಲು ತೆರೆದಂತೆಯೇ ಆ ಮೆಣಸಿನ ಪುಡಿ ಅವರ ಮೇಲೆ ಬಿದ್ದಿತು ಮತ್ತು ಅವರು ನೀರು ನೀರು ಕಿರುಚಲು ಪ್ರಾರಂಭಿಸಿದರು. ನಾನು ಅವರ ಬಳಿ ಹೋದೆ. ಆಗ ಅವರು ಎಲ್ಲ ಸತ್ಯವನ್ನು ನನ್ನ ಮುಂದೆ ಹೇಳಿದರು.
ಮುಖ್ಯಸ್ಥನ ಜನರು ಚಂದ್ರುನನ್ನು ಹಿಡಿದು ತಂದರು.
ನನ್ನನ್ನು ಕ್ಷಮಿಸಿ ಮುಖ್ಯಸ್ಥರೇ, ನಾನು ಇಷ್ಟು ವರ್ಷಗಳಿಂದ ನಿಮಗಾಗಿ ಕೆಲಸ ಮಾಡುತ್ತಿದ್ದೇನೆ. ಸ್ವಲ್ಪ ದಯಮಾಡಿ ಕ್ಷಮಿಸಿ ಮುಖ್ಯಸ್ಥರೇ.
ನನ್ನೊಂದಿಗೆ ನೀನು ಏನು ಮಾಡಿದೆಯೋ ಅದು ಮಾಡಿದೆ, ಆದರೆ ತಪ್ಪು. ನೀನು ರಾಮನೊಂದಿಗೆಯೂ ಮಾಡಿದೆ. ಆದರೆ ನನಗೆ ಒಂದು ಸಂಗತಿ ಅರ್ಥವಾಗುತ್ತಿಲ್ಲ. ನೀನು ಇದೆಲ್ಲ ಏಕೆ ಮಾಡುತ್ತಿದ್ದೆ? ನಾನು ಎಂದೂ ನಿನಗೆ ಯಾವ ಸಾಮಾನಿನ ಕೊರತೆಯನ್ನು ಮಾಡಲಿಲ್ಲ. ಆಗ ನೀನು ಹೀಗೆ ಏಕೆ ಮಾಡಿದೆ? ನೀನೇ ನನ್ನ ಅತ್ಯಂತ ವಿಶೇಷ ವ್ಯಕ್ತಿ ಅಂದುಕೊಂಡಿದ್ದೆ.
ಮುಖ್ಯಸ್ಥರೇ, ನೀವು ಸರಿ ಹೇಳಿದಿರಿ. ನೀವು ಎಂದೂ ಕೊರತೆ ಬಿಡಲಿಲ್ಲ. ಆದರೆ ನನ್ನ ಮನಸ್ಸು ಯಾವಾಗಲೂ ಭಯಪಡುತ್ತಿತ್ತು, ಒಂದು ದಿನ ನೀವು ನನ್ನನ್ನು ಹೊರಹಾಕಿದರೆ ಅಥವಾ ನನ್ನ ನಂಬಿಕೆ ತೆಗೆದರೆ ನಾನು ಏನು ಮಾಡುತ್ತೇನೆಂದು. ಅದಕ್ಕೆ ನಾನು ಮೊದಲೇ ಸಾಮಾನುಗಳನ್ನು ಕಳ್ಳತನ ಮಾಡಿಸುತ್ತಿದ್ದೆ. ಇದರಿಂದ ನಾನು ಸ್ವಯಂ ನಿಲ್ಲಬಲ್ಲೆ. ತಪ್ಪು ಮಾಡಿದೆ ಮುಖ್ಯಸ್ಥರೇ, ಆದರೆ ಭಯದಿಂದ ಮಾಡಿದೆ. ನನ್ನನ್ನು ಕ್ಷಮಿಸಿ ರಾಮು ಅಣ್ಣ.
ಅಷ್ಟರಲ್ಲಿ ಪೊಲೀಸರು ಬಂದು ಚಂದ್ರುನನ್ನು ಅರೆಸ್ಟ್ ಮಾಡಿ ತಮ್ಮೊಂದಿಗೆ ಕರೆದುಕೊಂಡು ಹೋದರು. ಆಮೇಲೆ ರಾಮು ತನ್ನ ಮನೆಗೆ ಮರಳಿದನು ಮತ್ತು ಇದರ ನಂತರ ಅವನ ಮನೆಯಲ್ಲಿ ಎಂದೂ ಯಾವ ಕಳ್ಳತನ ಆಗಲಿಲ್ಲ ಮತ್ತು ರಾಮುನ ಕೆಲಸವು ಉತ್ತಮವಾಗಿ ನಡೆಯಲು ಪ್ರಾರಂಭಿಸಿತು. ಹಲವು ಬಾರಿ ಜನರು ಭದ್ರತೆ ಅಥವಾ ನಂಬಿಕೆಯ ಕೊರತೆಯಿಂದ ತಪ್ಪು ದಾರಿ ಆಯ್ಕೆ ಮಾಡುತ್ತಾರೆ. ಈ ಕಥೆಯು ಅದನ್ನೇ ಹೇಳುತ್ತದೆ, ನಂಬಿಕೆಯ ದಾರಿ ಎರಡು ಕಡೆಯಿಂದಲೂ ಬಲವಾಗಿರಬೇಕು.